Apart from cinemas, ನಟ ಚಾಲೆಂಜಿಂಗ್ ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಪ್ರಕರಣ ಎಲ್ಲ ನಡೀತಾ ಇದೆ. ಕನ್ನಡ ಚಿತ್ರರಂಗಕ್ಕೆ ಎಲ್ಲೋ ಒಂದು ಕಡೆ ಕಪ್ಪು ಚುಕ್ಕೆ ಅನ್ನೋ ಥರದಲ್ಲೆಲ್ಲ ಮಾತುಗಳು ಕೇಳಿ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯ?
ಇಲ್ಲ, ಕನ್ನಡ ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಅಂತ ಅಲ್ಲ, ಆದರೆ ಇದು ಆಗಿರೋದು ಏನು ನಡೀತಾ ಏನಿದೆ ಅದು ದುರ್ಘಟನೆ, ಅದು ದುರಂತ. ಇದು ಎಲ್ಲರ ಜೀವನದಲ್ಲೂ ಅಂತಂದರೆ ಅಲ್ಲಿ ಸ್ವಾಮಿಯವರ, ರೇಣುಕಾ ಸ್ವಾಮಿಯವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಅವರ ಸಾವು, ಅವರ ಕುಟುಂಬದವರ ಈಗ ಅವರು ಅನುಭವಿಸ್ತಾ ಇರೋ ಸಂಕಟ, ಅದರ ಜೊತೆಗೆ ದರ್ಶನ್ ಅವರು ತುಂಬ ಮೇರು ನಟರು, ನಾವೆಲ್ಲರೂ ಅವರನ್ನು ತುಂಬ ಇಷ್ಟಪಟ್ಟಿದ್ದೀವಿ. ಅವರ ಜೀವನದಲ್ಲಿ ಈ ಥರದ ಒಂದು ಘಟನೆ ನಡೀತಿರೋದು ಅದು ನಿಜಕ್ಕೂ ದುರಂತ, ಅದು ಸಂಕಟ. ಆದರೆ ಇದು ಇನ್ನೂ ಪರಿಶೀಲನೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಹಾಗಾಗಿ ಯಾವ ನಿರ್ಣಯಕ್ಕೂ ನಾವು ಈ ಒಂದು ಸಂದರ್ಭದಲ್ಲಿ ಬರ್ಕೂಡ್ದು.